ಗೊತ್ತಿಲ್ಲ ಯಾವ ಹೋಗಿದ್ದಂತ. ಕೂರು, ಕೂರು, ಬೇಡ, ಕೂರು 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 ಕೂರು.
ಏನು ಬಂದು ಗೊತ್ತಾಗ್ತದೆ?
ಗೊತ್ತಾಗಿಲ್ವಾ?
ರಸಿಜಗಳ.
ಹಾ.
ರಸಿಜಗಳ ಮದ್ಮೆಗೆ
ಅವತ್ತು ಬಂದಿದ್ದಲ್ಲ.
ಗೊತ್ತಾಯ್ತಾ ಅಜ್ಜಿ?
ಈಗ ಗೊತ್ತಾಯ್ತು.
ಗೊತ್ತಾಯ್ತಾ?
ಅಜ್ಜಿ ಎಲ್ಲ ಎಲ್ಲೋದ್ರು?
ಇರ್ಲಿ.
ಮದ್ವೆ ಮೊನ್ನೆ ಇವತ್ತು.
ಅಜ್ಜಿ.
ಅಪ್ಪ, நல்லா இருக்கிறீங்களாப்பா? கொடுப்பா கைய.
ಕೊಟ್ಟ ಕೊಟ್ಟ.
கை கொடுப்பா.
நல்லா இருக்காங்க.
ಯಾವ ಬೀದಿ ಅವತ್ತು ಬಂದಿದ್ದಲ್ಲ ನೀನು?
ತಣ್ಣೀರಲ್ಲ.
ನೆನಪಿದೆ.
Hassan. ತಣ್ಣೀರಳ್ಳ ಆಶ್ರಮ.
ತಣ್ಣೀರಲ್ಲ ಮತ್ತೆ ಇದು.
ಅವತ್ತು ಆಶ್ರಮದಲ್ಲಿ ಇದ್ವಲ್ಲ, ಆಶ್ರಮದಲ್ಲಿ ಇದ್ವಲ್ಲ.
ಹಾಸನದಲ್ಲಿ ಇದು ಮಾತಾಡಿದ್ದಲ್ಲ ಮಗನೇ, ಅವ್ರು ನಟರು.
ನೋಡಿ, ಇದೆಲ್ಲ ನಿನಗೆ.
ತೀರ್ಮಾನ.
ಎಲ್ಲ ಕೊಡ್ತಿ.
ಎಲ್ಲ ತೆಗೆದು.
ಓಪನ್ ಮಾಡು.
ಎಲ್ಲ ಓಪನ್ ಮಾಡ್ಬಿಟ್ಟು ಅವರಿಗೆ.
ಇಲ್ಲ.
ಏನೇನು ಅಂತ ಹೇಳ್ಬಿಡಿ, ಅವ್ರಿಗೆ ಗೊತ್ತಾಗಲ್ಲ ಪಾಪ.
ಇಷ್ಟೇನೆ ಇವ್ರ ಜಾಗ.
ಯಾಕಂದ್ರೆ ಮಾತಾಡಲ್ಲ.
ಮಾತಾಡೋದು ಯಾಕಣ?
ಮಾತಾಡ್ತಿದೀವಲ್ಲ. ಯಾರ್ಯಾರು ಈಗ?
ಎಲ್ಲ ಮದುವೆ ಆಗಿತ್ತಾ?
ಯಾರ್ಯಾರು ಹೋದ್ರು?
ಎಲ್ಲರೂ ಮದುವೆ ಆಗಿತ್ತಾ?
ಇಲ್ಲಿ ಅಜ್ಜಿ.
ಎಲ್ಲಾರು ಒಂದ್ ಕಡೆ.
ಅಲ್ಲ, ಎಲ್ಲ ಮದುವೆ ಆಗಿದ್ರಾ? ಮಕ್ಳು ಎಷ್ಟಿದಾವೆ? ಮಕ್ಳು ಎಷ್ಟಿದಾವೆ?
ಮಿಕ್ಕಿದೆಲ್ಲ ಹಾಕ್ಬಿಡಿ.
ಅಲ್ಲ, ಇದೆಲ್ಲ ಎಲ್ಲಿ
ಅದೆಲ್ಲ ಇರ್ಲಿ.
ಎಲ್ಲಿಡೋಣ? ಎಲ್ಲೇ ಇಡೋಣ? ಎಲ್ಲಿಡೋಣ?
ನಾನು ನಿಮ್ಮನ್ನ ಕೇಳ್ತಾರೆ, ಮದುವೆ ಆಗಿದ್ಯಾ, ಮಕ್ಳು ಎಷ್ಟು ಅಂತ. ನೀನು ಆಟೋ ಔಷಧಿ ಒಡವೆ ಅನ್ಕೊಳ್ಳಲ್ಲ ಮಕ್ಳು.
ಅವ್ರಿಗೆ ಚಳಿ.
300.
ಸಾರಿ ಸಾರಿ ಸಾರಿ.
ಇತ್ತು.
ಹಾ.
ನಮ್ಮ ಭವನ್ ಬಂದ್ರು.
ಹಾ.
ನೀರು ಉಳ್ಬಿಟ್ರಲ್ಲ ಅಂತ ತೆಗೆದಿದ್ದು.
ಹೌದಾ? ತಂದು ನೆಕ್ಸ್ಟ್ ಟೈಮ್ ತಂದು ಕೊಡ್ತೀವಿ, ಆಯ್ತಾ?
ಒಂದು ಶಟರ್ ಅದು ಒಂದು ಬಿಟ್ಟು ಮನೆ.
ಆಯ್ತು, ಎಲ್ಲ ತಂದು ಕೊಡ್ತೀವಿ ಅಣ್ಣ.
ಯಾವಾಗ ಬರ್ತೀವಿ?
ಮತ್ತೆ ಮುಂದಿನ ವಾರ ಬರ್ತೀವಲ್ಲ.
ಬುಧವಾರ?
ಹಾ.
ಬರ್ತೀವರ?
ಇವತ್ತಾ? ಭಾನುವಾರ.
ಇಲ್ಲ, ಬೇಕು ನಾನು.
ಇರ್ಲಿ ಇರ್ಲಿ ಬಿಡು.
ಬಾಮಣ ಬಾಮಣ.
ಹಾ ಹಾ ಹಾ, ದೃಷ್ಟಿ ಸಾಕು ಸಾಕು.
ನೀವು ಅದ ಯಾರು ಕೇಳಲ್ಲ ಮಕ್ಳು ಎಷ್ಟು.
ಮಕ್ಳು ಮರಿ ಆದ್ರೆ ಸಾಕ, ಓದ್ಸೋದ್ ಬೇಡವಾ? ಓದ್ಸೋದ್ ಬೇಡವಾ ಅವ್ರಿಗೆ? ಓದ್ಸೋದು ಓದ್ಸೋದು.
ಅಂತ.
ಸ್ಕೂಲಿಗೆ ಕಳ್ಸೋದ್ ಬೇಡವಾ ಮಕ್ಳು ಮರಿನಾ?
ಆಟ ನಾನು ಬೇಡ. ನನಗೆ ಮೂರು ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು. ಆಮೇಲೆ ಕಾಲು ಮುಡ್ದಾನಲ್ಲ ಅವನು, ಗೊತ್ತಲ್ಲ ನಿಮಗೆ, ಪಾಂಡು.
ಪಾಂಡು.
ಹಾ.
ಗೊತ್ತು ಗೊತ್ತು.
ಆ ಕಾಲು ಮಗ ಅಲ್ಲಿ ಬೆಳಕು ಹೋಗಿದ್ದೆ ಅಲ್ಲಿ ಇಲ್ವಾ?
ಅವನಿಗೆ ಹೇಳಿ, ನೀವೇನಾದ್ರು ಯಾವಾಗ್ಲಾದ್ರು ಬಂದಾಗ ಅವರೆಲ್ಲ ಆಲ್ರೆಡಿ ವಿಡಿಯೋ ಮಾಡ್ಕೊಂಡು ಹೋಗೋರೆ, ಪೊಲೀಸ್ ಇದ್ ಮಾಡೋರೆ, ನೀನ್ ಹೊಡಿತೀಯ ಅಂತ ಒಮ್ಮೆನಾದ್ರು ನೆಕ್ಸ್ಟ್ ಹೇಳಿದ್ರೆ ನಿನ್ನ ಜೈಲಿಗೆ ಹಾಕ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಏನ್ ತಿಂದ್ರೆ ಎಷ್ಟು ತಿನ್ಬೋದಾ?
ಅಲ್ಲಿ ಬೆಳಕು ಹೋಗಿದ್ದೆ, ಅಲ್ಲಿ ಬಂಗ್ಲೆ ಇಲ್ವಾ? ಅಲ್ಲಿ ಬಂಗ್ಲೆ ಅವ್ರು ಬಂದು ನಾನು ಹೇಳ್ತಾ ಇದ್ವಿ ಹೌದಾ?
ನಾವು ಪ್ರತಿ ತಿಂಗಳು ನಿಮಗೆ ದುಡ್ಡು ಹಾಕ್ತೀವಿ. ಅವ್ರಿಗೆ ಏನ್ ಬೇಕು, ಅವ್ರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ. ಯಾವ ಅವರ ಹಣ ಅವರೇ ಇದು ಅದು.
ಗೊತ್ತಾಗಲ್ಲ ಅದು.
ನೀನಾ?
ಇದೆಲ್ಲ ಮೀನ ಕೊಡ್ತೀವಿ, ಮೀನ ನಿಮಗೆ ಊಟ. ನಿಮ್ ಮಗ ಬೇಡ, ನಿಮ್ ಮಗ ಕೊಡಲ್ಲ, ಬೇಡ, ಹಂಗಲ್ಲ.
ನೀವು ಹಂಗೆ ಯೋಚನೆ ಮಾಡಬೇಡಿ.
ಆತರ ಅಂತ ಅಲ್ಲ, ಇದನ್ನ ತಂದಿರೋದು ಉಪಯೋಗ ಆಗ್ಬೇಕು. ಸುಮ್ನೆ ನೀವು ಊಟವೆಲ್ಲ ನೀವು ಮಾಡ್ಕೊಡಿ ಅವರಿಗೆ.
ಉಪಯೋಗ ಆಗ್ಬೇಕು ತಾನೇ. ಮಾಡ್ಕೊಡಿ. ಆ ಹೆಂಗ್ಸ್ ಏನ್ ಮಾಡುತ್ತೆ ಹೇಳಿ? ಈ ವಯಸ್ಸಲ್ಲಿ ಏನ್ ಮಾಡ ತ್ರಾಣ ಇದೆಯಾ ಅದಕ್ಕೆ?
ಬಸ್ ಸ್ಟಾಪ್ ಅಲ್ಲಿ ಕೂತಾರೆ, ಅವ್ರಿಗೆ ಹೋಗಿ ಹೇಳ್ತೀವಿ ಎಲ್ಲ ವಿಚಾರನು. ನೀನು ಬೈದ್ರೆ ನಮ್ಗೆ ಹೇಳಿ.
ಅವ್ರು ಅಯ್ಯಂಗ್ ನಾನು ಹೇಳ್ತೀನಿ ಬಿಡಿ, ಹೇಳೋ ರೀತಿಲಿ ಹೇಳ್ತೀವಿ.
ಫೋನ್ ನಂಬರ್ ಇದೆ, ನೀವು ಯೋಚನೆ ಮಾಡಬೇಡಿ, ಫೋನ್ ಮಾಡಿ ಮಾತಾಡ್ತೀವಿ.
ಈಗ ಮಾತಾಡಿದೀವಿ.
ಅವ್ರಿಗೆ ನಿಮ್ಮ ನಂಬರಿಗೆ ಮಿಸ್ ಕಾಲ್ ಕೊಡ್ತೀನಿ ನಾನು.
ಅವ್ರ ಮನೆಯವ್ರು ಏನಾರು ಅಂದ್ರೆ ಇವ್ರಿಗೆ ಹೇಳಿ, ಆಯ್ತಾ?
ಇಟ್ರೆ ಅದೇನು ಉಪಯೋಗ ಇಲ್ಲ ಅದು.
ಅವ್ರಿಗೊಂಚೂರು ಏನಾರು ಊಟಕ್ಕೆ ಅನುಕೂಲ ಮಾಡಿ.
ಅವ್ರಿಗೆ ನಿಮ್ಮ ಮಗನ ಅವ್ರಿಗೆ ನಿಮ್ಗೆ ಅಣ್ಣ ಏನೇ ಇದ್ರು ನಾನು ಬರ್ತಾ ಇದೀವಿ, ಅಲ್ಲಿಗೆ ಬರ್ತೀವಿ ತಡೀರಿ.
ಬಿಸ್ಕೆಟ್ ಚಾಕ್ಲೇಟ್ ಬೇಕಾದ್ರೆ ತಿನ್ಕೊಳ್ಳಿ. ಕೊಡ ಕೊಡಂದಿ.
ಅಮ್ಮ, ಇಲ್ಲಿ ನಿಮ್ದು ಫೋನ್ ನಂಬರು ನಾನು ಇವಾಗ ಮಿಸ್ ಕಾಲ್ ಮಾಡ್ತೀನಿ ನೋಡಿ.